ನಮಸ್ಕಾರ, ನಾನು ಸರೋಜಾ ಚಂಗೊಳ್ಳಿ. ನಿಮಗೆಲ್ಲರಿಗೂ Saroja Changolli ಲೀಗಲ್ ಹಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಮಾತಾಡ್ತಿರುವಂತಹ ವಿಷಯ HSRP number plate ಬಗ್ಗೆ. HSRP number plate ಬಗ್ಗೆ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ. ಸುಮಾರು 3 ಲಕ್ಷ ಜನ ವೀಕ್ಷಣೆ ಮಾಡಿ ಸುಮಾರು 3.9 ಸಾವಿರ ರಿಯಾಕ್ಷನ್ ಸಹ ಬಂದಿದೆ. ಹಾಗೆ 250 ಜನ ಕಾಮೆಂಟ್ ಮಾಡಿ ಹಲವಾರು ವಿಷಯಗಳನ್ನ ತಿಳಿಸಿರೋದ್ರಿಂದ ಆ ಎಲ್ಲ ಕಾಮೆಂಟ್ಗಳಿಗೆ ಆನ್ಸರ್ ಅನ್ನ ಮಾಡ್ಲಿಕ್ಕೋಸ್ಕರ ಈ HSRP number plate ಬಗ್ಗೆ ಇನ್ನಷ್ಟು ವಿವರವಾದ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. HSRP number plate ಅನ್ನ 31/5/2024ರವರೆಗೆ ಗಡುವನ್ನ ಕೊಟ್ಟು ಸರ್ಕಾರ ಆದೇಶವನ್ನ ಮಾಡಿದೆ. HSRP number plate ಇಲ್ಲದೆ ಇದ್ರೆ ನಿಮ್ಮ ವಾಹನವನ್ನ ಬೇರೆಯವರಿಗೆ ಮಾರಾಟ ಮಾಡೋಕ್ಕಾಗೋದಿಲ್ಲ. ಹಾಗೆ ನೀವು ಬೇರೆಯವರಿಂದ ಕೊಂಡ ವಾಹನವನ್ನ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗೆ FC ಯನ್ನ ಮಾಡ್ಲಿಕ್ಕೆ ತೊಂದರೆ ಆಗತ್ತೆ. ವಾಹನವನ್ನ ಹೊಂದಿರುವಂತಹ ವ್ಯಕ್ತಿ ತೀರಿ ಹೋದರೆ ಇನ್ನೊಬ್ಬರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ HSRP number plate ಇಲ್ಲದೆ ಇದ್ರೆ ಖಂಡಿತ ಸಾಧ್ಯ ಆಗೋದಿಲ್ಲ ಇನ್ನು ಮುಂದೆ. ಹಾಗಾಗಿ HSRP number plate ಅನ್ನ ಮಾಡಿಕೊಳ್ಳೇಬೇಕು. ಅಂದರೆ ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ ಈ HSRP number plate ಒಂದು ಗಾಡಿಗೆ ಒಂದು ನಂಬರ್ ಪ್ಲೇಟ್ ಅನ್ನೋ ಒಂದು ನಿಯಮ ಇದು. ಹಾಗಾಗಿ ಪ್ರತಿಯೊಬ್ಬರು HSRP number plate ಅನ್ನ ನಿಮ್ಮ ಗಾಡಿಗಳಿಗೆ ಹಾಕ್ಸ್ಕೊಳ್ಳೇಬೇಕಾಗಿದೆ. ಅದು ಕೆಲವರು ಕಾಮೆಂಟ್ ಅಲ್ಲಿ ಕೇಳ್ಕೊಂಡಿದ್ರು ಯಾವ ಯಾವ ಗಾಡಿಗಳಿಗೆ ಹಾಕ್ಸ್ಕೋಬೇಕು ಅಂತ. ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಟೂ ವೀಲರ್ ಇರ್ಬೋದು, ತ್ರೀ ವೀಲರ್ ಗಾಡಿಗಳಿರ್ಬೋದು, ಫೋರ್ ವೀಲರ್ ಗಾಡಿ ಇರ್ಬೋದು, ಇಲ್ಲ ನಾಲ್ಕು ಚಕ್ರಗಳಿಗಿಂತ ಹೆಚ್ಚಿನ ಸಂಖ್ಯೆಯ ಚಕ್ರಗಳು ಉಳ್ಳಂತಹ ದೊಡ್ಡ ದೊಡ್ಡ ಟ್ರಕ್ಗಳು ಸಹ ಈ HSRP number plate ವ್ಯಾಪ್ತಿಗೆ ಒಳಪಡುತ್ತವೆ. HSRP number plate ಪೋರ್ಟಲ್ನಲ್ಲಿ ವಾಹನಗಳ ಸಂಖ್ಯೆಯನ್ನ ನಾವು ನಮೂದು ಮಾಡಿದಾಗ, ಚಾಸಿ ಸಂಖ್ಯೆಯನ್ನ ನಮೂದು ಮಾಡಿದಾಗ ಯಾಕೆ ಅದು ಮ್ಯಾಚ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ RTO ಕಚೇರಿ ಕಡೆಯಿಂದನೇ ಹಲವಾರು ತೊಂದರೆಗಳು ಉಂಟಾಗಿವೆ. ಅಂದರೆ HSRP number plate ತಗೊಳ್ಳಿಕ್ಕೆ ಯಾಕೆ 2018ರಿಂದ ಈಚೆ ಡಾಟಾ ಎಂಟ್ರಿ ಆದಂತಹ ವಾಹನಗಳಿಗೆ ತೊಂದರೆ ಆಗ್ತಾ ಇದೆ ಅಂದ್ರೆ, ಕಂಪ್ಯೂಟರ್ಗೆ ಎಂಟ್ರಿ ಮಾಡುವಾಗ ನಮ್ಮ ವಾಹನದ ಕಂಪನಿಯ ಹೆಸರನ್ನ ಕೈ ಬಿಡಲಾಗಿದೆ.
ಇಲ್ಲ ಅಂದ್ರೆ ಕೆಲವೊಂದು ಕಡೆ ಕಂಪನಿಯ ಹೆಸರು ಬಂದಾಗ ಅದರ್ಸ್ ಅಂತ ಹೇಳಿ ಮಾಡಿದ್ದಾರೆ. ಈ ಎಲ್ಲ ಕಾರಣಕ್ಕೋಸ್ಕರ ಈಗ ಕರೆಕ್ಟ್ ಆಗಿ ನಾವು HSRPಗೆ ಡೀಟೇಲ್ ಅನ್ನ ಫಿಲ್ ಮಾಡುವಾಗ ಈ ಒಂದು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಅಂದ್ರೆ ಎಕ್ಸಾಂಪಲ್, ಈಗ ನಾವು ಹೀರೋ ಹೋಂಡಾ ಕಂಪನಿಯ ಬೈಕ್ ಅನ್ನ ನಾನು ಹೊಂದಿದ್ದೀನಿ ಅಂತಂದ್ರೆ ಅದರಲ್ಲಿ ಚಾಸಿ ನಂಬರ್ ಇದೆ, ರಿಜಿಸ್ಟ್ರೇಷನ್ ನಂಬರ್ ಇದೆ, ಹಾಗೆ ಇಂಜಿನ್ ನಂಬರ್ ಇರುತ್ತೆ ನಮ್ಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಲ್ಲಿ, RCನಲ್ಲಿ. ವಾಹನದ ಕಂಪನಿಯ ಹೆಸರನ್ನ ಎಂಟ್ರಿ ಮಾಡುವಾಗ ಸರಿಯಾಗಿ ಎಂಟ್ರಿ ಮಾಡದೇ ಇರುವ ಕಾರಣ, ಅಂದರೆ ಹೀರೋ ಹೋಂಡಾ ಕಂಪನಿ ಆದ್ರೆ ಹೀರೋ ಹೋಂಡಾ ಅಂತಾನೆ ಮಾಡಬೇಕು, ಮಾರುತಿ ಕಂಪನಿಯ ಗಾಡಿ ಆಗಿದ್ರೆ ಮಾರುತಿ ಕಂಪನಿ ಅಂತಾನೆ ಕಂಪ್ಯೂಟರ್ಗೆ ಎಂಟ್ರಿಯನ್ನ ಮಾಡಬೇಕಾಗಿತ್ತು. ಕೆಲವೊಂದು ಗಾಡಿಗಳಿಗೆ, ನಾನು ಎಲ್ಲ ಗಾಡಿನೂ ಹೇಳ್ತಾ ಇಲ್ಲ, ಕೆಲವೊಂದು ಗಾಡಿಗಳಿಗೆ ಡಾಟಾ ಎಂಟ್ರಿಯನ್ನ ಮಾಡುವಾಗ ಅದರ್ಸ್ ಅಂತ ಹೇಳಿ ನಮೂದು ಮಾಡಲಾಗಿದೆ. ಈಗ HSRPಗೆ ಆ ಒಂದು ಕಂಪನಿ, ಯಾವ ಕಂಪನಿ ಗಾಡಿ ನಿಮ್ಮದು ಅನ್ಲಿಕ್ಕೆ ಒಂದು ಕಾಲಮ್ ಇದೆ HSRPಗೆ ನಾವು ಬುಕ್ ಮಾಡುವಾಗ. ಆ ಕಾಲಮ್ ಅಲ್ಲಿ ಅದರ್ಸ್ ಅಂತ ಹೇಳಿ ಅವರು ಎಂಟ್ರಿ ಮಾಡಿರೋದ್ರಿಂದ ಈ ಒಂದು ನಿಮ್ಮ ಡೀಟೇಲ್ಸ್ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿದ್ದಾರೆ ಏನ್ ಮಾಡಬೇಕು ಅಂತ. ಹಾಗೆ ಕಳೆದ 10ರಿಂದ 15 ವರ್ಷಗಳ ಈಚೆಗೆ ಸುಮಾರು 10ರಿಂದ 15ರಷ್ಟು ಕಾರ್ ಕಂಪನಿಗಳು ಮತ್ತೆ ಬೈಕ್ ತಯಾರಿಕಾ ಕಂಪನಿಗಳು ತಮ್ಮ ಉತ್ಪಾದನೆಯನ್ನೇ ನಿಲ್ಲಿಸ್ಬಿಟ್ಟಿದ್ದಾವೆ. ಅಂದರೆ ಆ ಕಂಪನಿಗಳೇ ಈಗ ನಡೀತಾ ಇಲ್ಲ. ಹಾಗಾಗಿ ಆ ಕಂಪನಿಗಳು ನಡೀತಾ ಇಲ್ಲದೆ ಇರೋದ್ರಿಂದ ಸರ್ವಿಸ್ ಸೆಂಟರ್ಗಳನ್ನು ಸಹ ಬಂದ್ ಮಾಡಿದ್ದಾರೆ. ಸರ್ವಿಸ್ ಸೆಂಟರ್ ಬಂದಿರುವಾಗ HSRPಯನ್ನ ನಾವು ಎಲ್ಲಿಗೆ ಹೋಗಿ ಹಾಕಿಸಿಕೊಳ್ಳಬೇಕು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. HSRPಯನ್ನ ಬುಕ್ಕಿಂಗ್ ಮಾಡುವಾಗ ನೀವು ಯಾವ ಕಂಪನಿಯ ಗಾಡಿಯನ್ನ ಹೊಂದಿದ್ದೀರಿ ಅನ್ನೋ ಒಂದು ಕಾಲಮ್ ಇರುತ್ತೆ. ಹಾಗೆ ನೀವು ಯಾವ ಹತ್ತಿರದ ಶೋರೂಮ್ ಅನ್ನ ನೀವು ಆಯ್ಕೆ ಮಾಡ್ಕೊಳ್ತೀರಿ ಅನ್ನೋ ಒಂದು ಕಾಲಮ್ ಕೂಡ ಇರೋದ್ರಿಂದ ಆ ಕಂಪನಿಗಳೇ ಇರೋದಿಲ್ಲ ಕೆಲವೊಂದು ಕಂಪನಿಗಳು. ಹಾಗೆ ಕೆಲವೊಂದು ಕಂಪನಿಗಳು ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ನಿಲ್ಲಿಸಿರೋದ್ರಿಂದ ಆ ಕಂಪನಿಗಳ ಸರ್ವಿಸ್ ಕೂಡ ಇಲ್ಲದೆ ಇರೋದ್ರಿಂದ ಅಲ್ಲಿ ಆ ಕಾಲಮ್ಮಿಗೆ ನಾವು ಫಿಲಪ್ ಮಾಡಲಿಕ್ಕೆ ತೊಡಕಾಗ್ತಾ ಇದೆ. ಈ ಒಂದು ಕಾರಣಕ್ಕೂ ಸಹ ಲಕ್ಷಾಂತರ ವೆಹಿಕಲ್ಗಳ HSRP registration ಮಾಡ್ಕೊಳ್ಳಿಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. 3 ತಿಂಗಳ ಗಡುವನ್ನ ಸರ್ಕಾರ ಕೊಟ್ಟಿದ್ರು ಸಹ 3 ಅಲ್ಲ 3 ವರ್ಷಗಳ ಕಾಲ HSRP ರಿಜಿಸ್ಟ್ರೇಷನ್ಗೆ ಸಮಯ ಕೊಟ್ಟರು ಸಹ ರಿಜಿಸ್ಟ್ರೇಷನ್ ಆಗೋದು ಖಂಡಿತ ಸಾಧ್ಯ ಇಲ್ಲದ ಮಾತು. ಹಾಗೆ ಉದಾಹರಣೆ ದೇವೋ ಕಂಪನಿ ಇರ್ಬೋದು, ಓಪೆಲ್ ಕಂಪನಿ ಇರ್ಬೋದು, ಹಾಗೆ ಮಿಟ್ಸುಬಿಸಿ ಕಂಪನಿ ಇರ್ಬೋದು, ಹಾಗೆ ಪ್ರೀಮಿಯರ್ ಆಟೋ ಲಿಮಿಟೆಡ್ ಕಂಪನಿ ಇರ್ಬೋದು, ಓಲ್ಡ್ ಪಲ್ಸರ್ ಬೈಕುಗಳಿರ್ಬೋದು, ಹಾಗೆ ಹಾರ್ಲೆ ಡೇವಿಡ್ಸನ್ ಬೈಕುಗಳು ಇತ್ಯಾದಿ ಈಗ ಮ್ಯಾನುಫ್ಯಾಕ್ಚರನ್ನ ನಿಲ್ಲಿಸಿದವೆ ಕಂಪನಿಗಳು. ಹಾಗೆ ಸರ್ವಿಸ್ ಸೆಂಟರ್ಗಳನ್ನ ನಿಲ್ಲಿಸಿರೋದ್ರಿಂದ HSRP number plate ಅನ್ನ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ವಿಚಾರವನ್ನ ತಿಳ್ಕೋಬೇಕು. ಹರಾಜಿನಲ್ಲಿ ಹಿಡಿದಂತಹ ಆರ್ಮಿ ಗಾಡಿಗಳಿಗೆ, ಅಂದ್ರೆ ಸೇನಾ ವಾಹನಗಳನ್ನ ಕಾಲಕಾಲಕ್ಕೆ ಹರಾಜಿನಲ್ಲಿ ಹಾಕಲಾಗುತ್ತದೆ. ಹರಾಜಿನಲ್ಲಿ ವಾಹನವನ್ನ ಖರೀದಿ ಮಾಡಿದ ವ್ಯಕ್ತಿ ತನ್ನ ಹೆಸರಿಗೆ ಆ ವಾಹನವನ್ನ ರಿಜಿಸ್ಟರ್ ಮಾಡಿಕೊಂಡರೂ ಸಹ ಈಗ ಸೇನಾ ವಾಹನಗಳಿಗೆ HSRPಯನ್ನ ತಗೊಳ್ತಾ ಇಲ್ಲ ಹಳೆಯ ವಾಹನಗಳಿಗೆ. ಇದೊಂದು ಸಮಸ್ಯೆ ಆಗ್ತಾ ಇದೆ. ಬಹುಶಃ ಸೇನಾ ವಾಹನವನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ ಕಂಪನಿ ಮತ್ತೆ ಈ ಒಂದು ಖರೀದಿ ಮಾಡಿದ ವ್ಯಕ್ತಿಯ RTO ಕಚೇರಿಯ ಮಾಹಿತಿಗಳು ತಾಳೆ ಆಗದ ಕಾರಣ ವಾಹನಗಳ ರಿಜಿಸ್ಟ್ರೇಷನ್ ಸಹ ಕಷ್ಟ ಆಗ್ತಾ ಇದೆ. ಹಾಗೆ ಬೇರೆ ಸ್ಟೇಟಿಂದ ಖರೀದಿ ಮಾಡಿದಂತಹ ವಾಹನಗಳು, ಅಂದರೆ ಬೇರೆ ರಾಜ್ಯದಲ್ಲಿ, ಈಗ ಕರ್ನಾಟಕ ನಮ್ಮದಿದೆ, ಡೆಲ್ಲಿಯಿಂದ ಯಾವುದೋ ವಾಹನ ತಗೋಬಹುದು, ಒರಿಸ್ಸಾದಿಂದ ತಗೋಬಹುದು, ಛತ್ತೀಸ್ಗಢದಿಂದ ತಗೊಂಡಿರ್ಬೋದು, ಹೀಗೆ ಇಲ್ಲ ಮಹಾರಾಷ್ಟ್ರದಿಂದ ಯಾವುದೋ ಒಂದು ಗಾಡಿಯನ್ನ ತಗೊಂಡಿರ್ಬೋದು, ಅಸ್ಸಾಂ ಗಾಡಿಯನ್ನ ನಾವು ಯಾವುದೋ ಒಂದು ಕಾರನ್ನ ಖರೀದಿ ಮಾಡಿರ್ಬೋದು. ಹೀಗೆ ಬೇರೆ ರಾಜ್ಯದಿಂದ ಖರೀದಿ ಮಾಡಿ ನಮ್ಮ ಹೆಸರಿಗೆ ನಮ್ಮ ಸ್ಥಳೀಯ RTO ಕಚೇರಿಯಲ್ಲಿ ನೋಂದಣಿ ಮಾಡಿಕೊಂಡಿದ್ದರೂ ಸಹ RTOದಿಂದ ಒಂದು RTOದಿಂದ ಇನ್ನೊಂದು RTOಗೆ ನೋಂದಣಿ ಆಗಿರುವಂತಹ ವಾಹನಗಳಿಗೆ HSRPಯನ್ನ ನೋಂದಣಿ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋ ಸಾಕಷ್ಟು ದೂರುಗಳು ಬರ್ತಾ ಇದ್ದಾವೆ. ಇನ್ನೊಂದು ವಿಚಾರವನ್ನ ತಿಳ್ಕೋಬೇಕು. ಬಹಳ ಜನ 15 ವರ್ಷಗಳ ವಾಯಿದೆ ಮೀರಿದಂತಹ ವಾಹನಗಳನ್ನ ಸ್ಕ್ರಾಪ್ ಪಟ್ಟಿಗೆ ಹಾಕಲಾಗುತ್ತದೆ. ಹಾಗಾಗಿ HSRP number plate ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ ಅನ್ನೋದು ಬಹಳಷ್ಟು ಜನಗಳ ಕಾಮೆಂಟ್ ಆಗಿದೆ. ಇದು ಹೌದಾ ಅಂತ ಖಂಡಿತವಾಗ್ಲೂ ಈ ಒಂದು ಸತ್ಯಾಂಶವನ್ನ ನೀವು ತಿಳ್ಕೊಳ್ಳೇಬೇಕು. 15 ಅಲ್ಲ 24 ವರ್ಷದ ನಮ್ಮ ಮನೆಯ ಬೈಕಿಗೆ HSRP number plate ಅನ್ನ ನಾವೇ ಅಳವಡಿಸ್ಕೊಂಡಿದೀವಿ. ಹಾಗಾಗಿ ವಾಹನಗಳ ಏಜು HSRP number plate ಅನ್ನ ಬುಕ್ ಮಾಡ್ಕೊಳ್ಳಿಕ್ಕೆ ಖಂಡಿತ ತೊಡಕಾಗೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ನೀವು ತಿಳ್ಕೊಳ್ಳೇಬೇಕು. ವಾಹನದ ಆಯುಷು ಎಷ್ಟೇ ಇರಲಿ, ವಾಹನದ RC ಪುಸ್ತಕದಲ್ಲಿ ವಾಹನದ ಚಾಸಿ ನಂಬರು, ಇಂಜಿನ್ ನಂಬರು, ವೆಹಿಕಲ್ಲಿನ ಓನರ್ ನಂಬರು ಇತ್ಯಾದಿಗಳು ಕರೆಕ್ಟಾಗಿ ನೋಂದಣಿ ಆಗಿದ್ರೆ ಖಂಡಿತವಾಗ್ಲೂ ಎಷ್ಟೇ ವರ್ಷದ ಹಳೆಯ ವಾಹನಗಳು, 4 ವೀಲರ್ ಇರ್ಬೋದು, 2 ವೀಲರ್ ಇರ್ಬೋದು ಅಥವಾ ಯಾವುದೇ ಟ್ರಕ್ ಇರ್ಬೋದು, ನೀವು HSRP number plate ಅನ್ನ ಮಾಡಿಸ್ಕೊಳ್ಳಿಕ್ಕೆ ಖಂಡಿತ ತೊಂದರೆಯಂತೂ ಇಲ್ಲ. ನಾಲ್ಕು ಚಕ್ರ ಅಥವಾ ನಾಲ್ಕಕ್ಕಿಂತ ಹೆಚ್ಚು ಚಕ್ರ ಇರುವಂತಹ ದೊಡ್ಡ ದೊಡ್ಡ ಲಾರಿಗಳು ಅಥವಾ ಟ್ರಕ್ಗಳು, ಅವುಗಳಿಗೆ ಮೂರು HSRP number plate ಅನ್ನ ಕೊಡಲಾಗುತ್ತದೆ. ಒಂದು ನಂಬರ್ ಪ್ಲೇಟ್ ಅನ್ನ ಟ್ರಕ್ಕಿನ ಹಿಂಭಾಗದಲ್ಲಿ, ಹಾಗೆ ಇನ್ನೊಂದು HSRP plate ಅನ್ನ ಟ್ರಕ್ಕಿನ ಮುಂಭಾಗದಲ್ಲಿ, ಹಾಗೆ ಮೂರನೆಯ HSRP number plate ಅನ್ನ ವಾಹನದ ಮುಂಭಾಗದ ಗಾಜಿನ ಪಟ್ಟಿಯ ಮೇಲೆ ಅಳವಡಿಸಲಾಗುತ್ತದೆ. ಇವು ಮೂರು ನಂಬರುಗಳು ಒಂದಕ್ಕೊಂದು ತಾಳೆಯಾದರೆ ಮಾತ್ರ ಅದು ವ್ಯಾಲಿಡ್ HSRP number ಆಗಿರುತ್ತದೆ. ಈ ವಿಡಿಯೋವನ್ನ ನೋಡಿಯೂ ಸಹ ನಿಮಗೆ ಏನಾದರೂ ಡೌಟ್ಗಳಿದ್ರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗೆ ಸಮಂಜಸವಾದ ಉತ್ತರವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿದೆ, ವೇರ್ ಟು ಅಪ್ರೋಚ್ ಅನ್ನೋ ಒಂದು ಅಂಶವನ್ನ ಹೇಳದೇ ಇದ್ರೆ ಈ ವಿಡಿಯೋ ಪರಿಪೂರ್ಣ ಆಗೋದಿಲ್ಲ ಅಂತ ಹೇಳಿ ಭಾವಿಸಿಕೊಂಡು ನಾನು ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. SIAM, Society of Indian Automobiles Manufacturer, ಈ ಒಂದು ಆಪ್ ಮೂಲಕ ಅಥವಾ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟೇಷನ್, ಈ ಎರಡು ಆಪ್ಗಳ ಮೂಲಕನೇ ನೀವು HSRP number ಪ್ಲೇಟ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೆಲವೊಂದು ಸೈಬರ್ ಕ್ರೈಮ್ಗಳು ಆಗ್ತಾ ಇದ್ದಾವೆ. ಅವರು HSRP number plate ಅನ್ನ ಬುಕ್ ಮಾಡಲಿಕ್ಕೆ ಹಾಗೆ ಡೆಲಿವರಿಯನ್ನ ಕೊಡ್ಲಿಕ್ಕೆ ಅಧಿಕೃತವಾಗಿ ಸರ್ಕಾರದಿಂದ ಮಾನ್ಯತೆ ಪಡೆಯದ ಕೆಲವೊಂದು ಸೈಬರ್ ಸೆಂಟರ್ಗಳು ನಾವು HSRP number plate ಅನ್ನ ಬುಕ್ ಮಾಡ್ತೀವಿ ಅಂತೇಳಿ ಜನಗಳಿಗೆ ನಂಬಿಸಿ ಅಮೌಂಟ್ ಅನ್ನು ಹಾಕ್ಸ್ಕೋತಾ ಇದ್ದಾರೆ. ಆದ್ರೆ ಖಂಡಿತವಾಗ್ಲೂ ಸಬ್ಮಿಟ್ ಅನ್ನೋ ಒಂದು ಕೊನೆಯ ಕಾಲಮ್ಮಿಗೆ ಹೋದಾಗ ಆ ಅಮೌಂಟು ಬೇರೆ ಒಂದು ಕಂಪನಿಗೆ ಹೋಗ್ತಾ ಇದೆ. ಹಾಗಾಗಿ ಕೆಲವೊಂದು ಪರ್ಸನಲ್ ವ್ಯಕ್ತಿಗಳ ಅಕೌಂಟಿಗೆ ಅಮೌಂಟ್ ಹೋಗ್ತಾ ಇರುವಂತಹ ವಿಚಾರ ಸಹ ಕಾಮೆಂಟ್ಗಳಿಂದ ತಿಳಿದು ಬಂದಿದೆ. ಇದು ಪ್ರೈವೇಟ್ ವ್ಯಕ್ತಿಗಳು HSRP number ಪ್ಲೇಟ್ಗಳ ಬಗ್ಗೆ ಮಾಹಿತಿ ಕೊಟ್ಟರೆ ಆ ಆ್ಯಪಿಗೆ ಹೋಗಿ ನಂಬರ್ ಪ್ಲೇಟ್ ಅನ್ನ ಬುಕ್ ಮಾಡ್ಕೋಬೇಡಿ, ಹಾಗೆ ನಿಮ್ಮ ಅಮೌಂಟ್ ಅನ್ನ ಕಳ್ಕೋಬೇಡಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ನೀವು ಎಲ್ಲಿಗೆ ಹೋಗಬೇಕು ಅನ್ನೋ ವಿಚಾರವನ್ನ ಹೇಳಿ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಎಲ್ಲ HSRP number ಪ್ಲೇಟ್ಗೆ ನಂಬರ್ ಪ್ಲೇಟ್ ಬುಕ್ ಮಾಡುವ ಮೊದಲು ನೀವು ಖಂಡಿತವಾಗಲೂ ನಿಮ್ಮ ಸ್ಥಳೀಯವಾದ RTO ಕಚೇರಿಗೆ ಹೋಗಿ ಈ ಒಂದು ನ್ಯೂನತೆಗಳನ್ನ, ತಿದ್ದುಪಡಿಗಳನ್ನ ಮಾಡಿಕೊಳ್ಳಬೇಕು. ಅಂದರೆ ವಾಹನದ ಚಾಸಿ ನಂಬರ್ ಎಂಟ್ರಿಯಲ್ಲಿ ತಪ್ಪಾಗಿರ್ಬೋದು, ಇಲ್ಲ ಅಂದ್ರೆ ವಾಹನದ ಇಂಜಿನ್ ನಂಬರ್ಗಳು ಡಾಟಾ ಎಂಟ್ರಿಯಲ್ಲಿ ತಪ್ಪಾಗಿರ್ಬೋದು, ಇಲ್ಲ ಅಂದ್ರೆ ನಿಮ್ಮ ವಾಹನದ ಸಂಖ್ಯೆಯಲ್ಲಿ ತಪ್ಪುಗಳಾಗಿರ್ಬೋದು. ಅಂದ್ರೆ ಉದಾಹರಣೆ KA 14 ಇರುವಲ್ಲಿ KA 41 ಇರ್ಬೋದು, ಇಲ್ಲ ಅಂದ್ರೆ ED ಇರುವಲ್ಲಿ AD ಅಂತ ಹೇಳಿ ವಾಹನದ ಸಂಖ್ಯೆಯ ಹಿಂದೆ ಕೆಲವೊಂದು ಆಲ್ಫಾಬೆಟ್ ನಂಬರ್ ಅನ್ನ ಕೊಟ್ಟಿರಬಹುದು. ಡಾಟಾ ಎಂಟ್ರಿ ಮಾಡುವಾಗ ಅನವಶ್ಯಕ ಹೈಪನ್ಗಳಿರ್ಬೋದು, ಡಾಟ್ಗಳು ಏನಾದ್ರು ಇಟ್ಟಿದ್ರೆ ಕಂಪ್ಯೂಟರೀಕರಣ ಮಾಡುವಾಗ ಆ ಒಂದು ಗಾಡಿಗೆ HSRP number ಪ್ಲೇಟ್ಗಳನ್ನ ಯಾವುದೇ ಒಂದು ತಿದ್ದುಪಡಿ ಇದ್ದರೆ, ಮಿಸ್ಟೇಕ್ಗಳಿದ್ದರೆ ಪೂರ್ವಭಾವಿಯಾಗಿ ನೀವು RTO ಕಚೇರಿಗೆ ಹೋಗಿ ಅದನ್ನು ಸರಿ ಮಾಡಿಕೊಂಡು ನಂತರ ನಿಮ್ಮ ಗಾಡಿಯ HSRP number plate booking ಅನ್ನ ಮಾಡ್ಕೊಳ್ಳಿ. ಆಗ ಎಲ್ಲ ಮಾಹಿತಿಗಳು ಕರೆಕ್ಟ್ ಆಗಿ ಮ್ಯಾಚಿಂಗ್ ಆದಾಗ ಆ ಒಂದು ವಾಹನ್ ಪೋರ್ಟಲ್ ಅಲ್ಲಿ ಕರೆಕ್ಟ್ ಆಗಿ ಅಪ್ಲೋಡ್ ಅನ್ನ ತಗೊಳ್ಳುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗಿ ನಿಮ್ಮ ಪ್ರಯತ್ನ ವ್ಯರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದುವರೆಗೂ ನೀವು ಸರೋಜ ಚಂಗೊಳ್ಳಿ ಲೀಗಲ್ ಹಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನ ಇತರರಿಗೆ ಶೇರ್ ಮಾಡುವ ಮೂಲಕ ನಮ್ಮ ಈ ಪ್ರಯತ್ನವನ್ನ ಎನ್ಕರೇಜ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. Keep watching Saroja Changolli YouTube channel.